ಕೂಡಿರ್ತಕ್ಕಂಥ ಎಲ್ಲ ಸಮಸ್ತ ಗುರು ಹಿರಿಯರಿಗೆ ಒಂದು ಸಲ ಅನಂತ ಕೋಟಿ ನಮಸ್ಕಾರಗಳನ್ನು ಸಮರ್ಪಿಸಿ, ಇವತ್ತಿನ ದಿವಸ ಸೊನ್ಯಾಳದ ಹನುಮಂತ ಗೌಡರು ಮಾಡಿರ್ತಕ್ಕಂಥ ಸಾಧನೆಯನ್ನ, ಕಾರ್ಯಸಿದ್ಧಿ ಕಾರ್ಯಕ್ರಮಗಳನ್ನ ನಾವು ಎಷ್ಟು ವರ್ಣ ಮಾಡಿದ್ರೂ ಕೂಡ ಕಡಿಮೆನೆ. ಅದಕ್ಕಿಂತಲೂ ಮಿಗಿಲಾಗಿ ಒಂದರ ಉತ್ತರ ಕರ್ನಾಟಕದೊಳಗ ಒಂದು ಜಾನಪದ ಶೈಲಿಯ ಒಂದು ಡೊಳ್ಳಿನ ಪದಗಳಲ್ಲಿ ಪ್ರಖ್ಯಾತ ಒಂದ ಕನ್ನಡ ಕುಲಕೋಟಿಗೆ ಒಂದು ಒಳ್ಳೆಯ ಒಂದು ಹೆಸರನ್ನ ಛಾಪನ್ನು ಮೂಡಿಸಿ ಬಸವನ ಬಾಗೇವಾಡಿ ಅಂತಕ್ಕಂಥದ್ದು ಹೆಸರು ಬರ್ಬೇಕಾಗಿತ್ತು ಅಂದ್ರ ಬಸವಣ್ಣನವರಿಂದ, ಹುಲಿಜಂತಿ ಅಂತಕ್ಕಂಥ ಗ್ರಾಮದ ಒಂದು ಹೆಸರು ಪ್ರಚಾರ ಆಗಬೇಕಾಗಿತ್ತು ಅಂದ್ರೆ ಹುಲಿಜಂತಿ ಮಾಳಿಂಗರಾಯರವರಿಂದ, ಅರಕೇರಿ ಅಂತಕ್ಕಂಥ ಪಟ್ಟಣದ ಒಂದು ಹೆಸರು ಬರ್ಬೇಕಾಗಿತ್ತು ಅಂದ್ರ ಅರಕೇರಿ ಅಮೋಘ ಸಿದ್ದೇಶ್ವರರಿಂದ, ಇವತ್ತ ಸೊನ್ಯಾಳದ ಒಂದು ಹೆಸರು ಕೀರ್ತಿ ಪತಾಕಿ ಒಂದು ಉತ್ತರ ಕರ್ನಾಟಕದೊಳಗ ಮೂಲೆ ಮೂಲೆಗಳಲ್ಲಿ ಹೆಸರು ಬರ್ಬೇಕಾಗಿತ್ತು ಅಂದ್ರೆ ಯಾರಿಂದಪ್ಪ ಅಂದ್ರ ಸೊನ್ಯಾಳ ಹನುಮಂತ ಗೌಡರಿಂದ ಇವತ್ತಿನ ಸಭಾದೊಳಗೆ ಕೈ ಎತ್ತಿ ಹೇಳುವಂತ ಮಾತು ನನ್ನ ಆತ್ಮೀಯ ಬಂಧುಗಳೇ. ಅದಕ್ಕ ಅವರು ಮಾಡಿಕೊಟ್ಟಿರ್ತಕ್ಕಂಥ ಕೊಡುಗೆ ಅಪಾರವಾಗಿರ್ತಕ್ಕಂಥದ್ದು. ಯಾಕಂದ್ರ ಈ ಮನುಷ್ಯನಾಗಿ ನಾವು ಜನಿಸಿ ಬಂದ ಬಳಿಕ ಈ ಭವ ಅಂತಕ್ಕಂಥ ಬಾಜಾರದೊಳಗ ವ್ಯಾಪಾರ ಮಾಡ್ಲಿಕ್ಕೆ ನಾವು ನೀವೆಲ್ಲರೂ ಬಂದೆವು, ವ್ಯಾಪಾರ ಮಾಡ್ಲಿಕ್ಕೆ ನಾವು ನೀವೆಲ್ಲರೂ ಬಂದೆವು. ನಾವೆಲ್ಲರೂ ವ್ಯಾಪಾರ ಬಾಜಾರದೊಳಗೆ ಹೆಂಗ ತಿರುಗಾಡಕತ್ತೇವಪ್ಪ ಅಂದ್ರ ಕಾಯಿಪಲ್ಯ ಬಾಜಾರದೊಳಗೆ ತಿರುಗಾಡಕತ್ತೇವಿ. ನಾವು ಬರೀ ಕಾಯಿಪಲ್ಯ ಬಜಾರ್ದೊಳಗ ವ್ಯವಹಾರ ಮಾಡಕತ್ತೇವಿ, ಬದನಿಕಾಯಿ ಹೆಂಗ ಹೆಂಗ ಅಂತೇಳಿ ಇದನ್ನ ತಗೊಳಕತ್ತೇವಿ. ಜ್ಞಾನ ಅಂತಕ್ಕಂಥದ್ದನ್ನ ಈ ಪತ್ತಾರ ಅಂಗಡಿ ಒಳಗೆ ವ್ಯಾಪಾರ ಮಾಡುವಂತ ಕೆಲಸ ಯಾರಾದ್ರೂ ಮಾಡಿದ್ರ ಸೊನ್ಯಾಳ ಹನುಮಂತ ಗೌಡರು ಅಂತೇಳಿ ಇವತ್ತಿನ ಸಭಾದೊಳಗೆ ಕೈ ಎತ್ತಿ ಹೇಳುವಂತ ಮಾತು ನಮ್ಮ ಆತ್ಮೀಯ ಬಂಧುಗಳೇ. ಯಾಕೆ ಈ ಮಾತು ಹೇಳ್ತೀನಿ ಅಂತ ಕೇಳಿದ್ರ, ಸೊನ್ಯಾಳ ಹನುಮಂತ ಗೌಡರು ಮಹಾರಾಷ್ಟ್ರ ರಾಜ್ಯದೊಳಗೆ ಜನಿಸಿ ಬಂದು ಒಂದರ ಉತ್ತರ ಕರ್ನಾಟಕದೊಳಗ ಮನೆಯ ಮಾತಾಗಿ ಮಾತಿನ ಮುತ್ತು ಎನಿಸಿಕೊಂಡವರು ಸೊನ್ಯಾಳ ಹನುಮಂತ ಗೌಡರು. ಸೊನ್ನ ಸೊನ್ಯಾಳ ಹನುಮಂತ ಗೌಡರು ಮಾತು ಕೇಳಿದ್ರೆ ಹೆಂಗಪ್ಪ ಅಂದ್ರ, ಕೂತ ಹೆಣ್ಮಕ್ಳನ್ನ ಕೂತಲ್ಲೇ ಅಳಿಸ್ತಿದ್ರು, ಅಳು ಹೆಣ್ಮಕ್ಳನ್ನ ಅದೇ ಎಳೆದೊಳಗೆ ನಗಸ್ತಿದ್ರು. ಅಂತ ಶಕ್ತಿ ಯಾರಲ್ಲಿ ಇತ್ತು ಅಂತ ಕೇಳಿದ್ರು ಸೊನ್ಯಾಳ ಹನುಮಂತ ಗೌಡರಲ್ಲಿತ್ತು. ಅದಕ್ಕೆ ಸೊನ್ಯಾಳ ಹನುಮಂತ ಗೌಡರು ನಾವು ಏನಾದ್ರೂ ತಪ್ಪು ಮಾಡಿದ್ರೆ ತಿದ್ದಿ ಬುದ್ಧಿ ಹೇಳುವಂತ ಶಕ್ತಿ ಅವರಲ್ಲಿತ್ತು.
ಯಾವುದೇ ಒಂದು ಸಂದರ್ಭದೊಳಗ ನಮ್ಮಂತವ್ರು ಹೇಳಿದ್ರು ಕೂಡ ಅದನ್ನ ಇವರು ಸಣ್ಣವ್ರು ಅದಾರಲ್ಲ, ಇವ್ರ ಮಾತು ನಾವು ಕೇಳಬಾರ್ದು ಅಂತಕ್ಕಂಥದ್ದು ತಿರಸ್ಕಾರ ಮಾಡ್ತಿದ್ರ. ಅದು ಕೇಳುವಂತ ಮಾತಿತ್ತು ಅಂದ್ರ ಅದನ್ನ ನಮ್ ಎತ್ತಿ ಹಿಡಿದ ಕೇಸಿಂದ ಅದನ್ನ ಹೊಟ್ಟೆಯೊಳಗೆ ಹಾಕೊಂಡು ದೊಡ್ಡ ಮಾತು ಹೇಳಿದಲ್ಲೋ ತಮ್ಮ ಅಂತ ಹೇಳಿ ಪದೇ ಪದೇ ಮತ್ತೊಮ್ಮೆ ಮತ್ತೊಮ್ಮೆ ಅದನ್ನ ನೆನಪಿಸ್ಕೊತಿದ್ರು. ಈ ಮಾತು ಇವತ್ತಿನ ದಿವಸ ಯಾಕೆ ನೆನಪಿಗೆ ಬರ್ತದಪ್ಪ ಅಂತ ಕೇಳಿದ್ರ, ಇಂಡಿ ತಾಲೂಕದೊಳಗ ಇಂಡಿ ಒಳಗ ನಿಡೋಣಿ ಕುಲಕರ್ಣಿ ಅವರಿಗೆ ಮತ್ತು ಸೊನ್ಯಾಳ ಹನುಮಂತಗೌಡರವರಿಗೆ ಪ್ರಸಿದ್ಧ ಒಂದು ಡೊಳ್ಳ ಡೊಳ್ಳಿನ ಪದ್ಯ ನಡೆದಿತ್ತು. ಅದು ಎಲ್ಲರಿಗೂ ಗೊತ್ತಿದ್ದಂತ ಮಾತದ. ಜಿದ್ದಾಜಿದ್ದಿನ ಕಾರ್ಯಕ್ರಮದೊಳಗ ಏನೋ ಬಂಗಾರದ ಒಂದು ಕಾರ್ಯಕ್ರಮ ಇತ್ತು. ಅಂತ ಸಂದರ್ಭದೊಳಗ ಒಂದು ಮಾತು ಹೇಳಿದೆ ನಾನು, ಗೌಡ ನಾವು ನಿಮ್ಮನ್ನ ಸಾಕ್ಷಾತ್ ಮದಗೊಂಡ ಮಹಾರಾಜರನ್ನ ಯಾವ ರೂಪದಾಗ ನೋಡ್ತೀವಿ, ನಿಮ್ಮನ್ನ ಅದೇ ರೂಪದೊಳಗ ನಾವು ಇವತ್ತು ಕಾಣ್ತೇವಿ. ಇವತ್ತು ಹಿರಿ ಕಲಾವಿದರು ಅಂತಕ್ಕಂಥ ಲಿಸ್ಟ್ನೊಳಗ ಇವತ್ತ ಸೊನ್ಯಾಳ ಹನುಮಂತಗೌಡರು ಮತ್ತು ನಿಡೋಣಿ ಕುಲಕರ್ಣಿ ಅವರು ಹಿಂಗೊಂದ ಸೀಮೆ ಇದ್ದಂಗ ಅದಿರಿ, ಮತ್ತ ನೀವೇ ಈ ರೀತಿ ಮಾಡಾಕತ್ತೀರಿ ಅಂದ್ರ ಮತ್ತ ನಿಮ್ಮಲ್ಲಿ ಹಿಂಗಾಯ್ತು ಅಂದ್ರ ಮತ್ತ ನಾವೇನಾದ್ರೂ ತಪ್ಪು ಮಾಡಿದ್ರೆ ನಮಗ್ ಬುದ್ಧಿ ಹೇಳ್ತಿದ್ರಿ, ಮತ್ತ ನೀವೇ ಹಿಂಗ ಮಾಡಿದ್ರೆ ನಿಮಗ್ ಹೇಳೋರು ಯಾರ್ರಿ ಅಂತ ಹೇಳಿ ಕೇಳಿದಾಗ ಬಾಳ ತೆಳಗಿಳಿದ್ರು ಅವ್ರು. ಇದನ್ನ ಏನಾರ ಮಾಡಿ ಕ್ಯಾನ್ಸಲ್ ಮಾಡ್ತೀಯ ಮಾಡುವ ಮೂಲಕ ಅಂದ್ರು. ನೀಗಲಾರ್ದ ಮಾತು, ಯಾಕಂದ್ರೆ ಎಲ್ಲಾ ಕಡೆ ಪ್ರಚಾರ ಆಗಿತ್ತು, ಒತ್ತು ಹೊಂಟ್ರೆ ಕಾರ್ಯಕ್ರಮ ಇತ್ತು. ಈ ಮಾತು ಹೇಳಿದಾಗ ಏನಂದ್ರು ಅಂದ್ರ, ಮಾಳಿಂಗರಾಯ ಬೀರ್ ದೇವ್ರ ಅಮೋಘಸಿದ್ಧ ಸಾಕ್ಷಿ ಮಾಡಿ ಹೇಳ್ತೀನಿ, ಆ ಇಂಡಿ ಒಳಗ ನಾನು ಗೆದ್ದು ನನ್ನ ಕೈಯೊಳಗ ಬಂಗಾರ ಹಾಕ್ಲಕ್ಕ ಬಂದ್ರು ಅಂದ್ರ ಆ ಬಂಗಾರನ ಹಾಕೊಳಂಗಿಲ್ಲ, ನಿಡೋಲಿ ಕುಲಕರ್ಣಿ ಅವ್ರ ಕೈಯಾಗ ಬಂಗಾರ ಹಾಕಿಸಿ ಅವತ್ತು ನಾ ಎಲ್ದು ಬರ್ತೀನಿ ಅಂತೇಳಿ ಮಾತು ನನಗೆ ಹೇಳ್ತಕ್ಕಂಥ ಮಾತು ನನ್ನ ಆತ್ಮೀಯ ಬಂಧುಗಳೇ. ಯಾಕಂದ್ರ ಇಂಥದನ್ನೆಲ್ಲ ಹೇಳ್ಕೊತ ಹೋದ್ರೆ, ಯಾಕಂದ್ರ ಹೆಜ್ಜೆ ಹೆಜ್ಜೆಗೆ ನಮ್ಮ ಜೋಡೆ ಒಂದ ಒಂದು ಇಪ್ಪತ್ತು ವರ್ಷದ ಅವ್ರಿಗೆ ನಮ್ಗೆ ವ್ಯವಹಾರದವು. ನಾವು ಸಣ್ಣವರಿದ್ದಾಗ ಅವ್ರ ಕಾಲ ಕೈ ಒಳಗೆ ನಾವು ಹಾಡ್ಕೋತ ಬೆಳ್ಕೋತ ಬಂದವರು. ನಾವು ಏನೇ ತಪ್ಪು ತಡಿ ಮಾಡಿದ್ರು ಕೂಡ ನಮ್ಮನ್ನ ಕರ್ಕೊಂಡು ಬಗಲಾಗ ಹಿಡ್ಕೊಂಡು ಒಂದು ಸನ್ಮಾರ್ಗಕ್ಕೆ ಹಚ್ಚಿ ಒಂದು ಹೋಗುವಂತ ಒಂದು ನಿಟ್ಟಿನೊಳಗೆ ನಮ್ಗೆ ದಾರಿ ತೋರಿಸಿಕೊಟ್ಟಿರ್ತಕ್ಕಂತ ಸೊನ್ಯಾಳ ಹನುಮಂತಗೌಡರಿಗೆ, ಆ ಅವರ ಕುಟುಂಬದವರಿಗೆ, ಮತ್ತೆ ಬಂದಿರತಕ್ಕಂತ ಎಲ್ಲ ಹಿರಿಯರಿಗೆ ಆ ದುಃಖವನ್ನ ಸ್ಮರಿಸುವಂತ ಒಂದು ಶಕ್ತಿಯನ್ನ ಭಗವಂತ ದಯಪಾಲಿಸ್ಲಿ ಅಂತೇಳಿ ಅವರಲ್ಲಿ ಎಲ್ಲಾ ಗುರುನಾಥನಲ್ಲಿ ಬೇಡ್ಕೊಳ್ಳುತ್ತಾ ಇವತ್ತಿನ ದಿವಸ, ಯಾಕಂದ್ರ ಸೊನ್ಯಾಳ ಹನುಮಂತಗೌಡರಿಗೆ ಮತ್ತು ಸಂಗೊಳ್ಳಿ ಮಹಾರಾಜರಿಗೆ ನಮ್ಮ ಬಾಗೇವಾಡಿ ತಾಲೂಕದೊಳಗೆ ಹೆಚ್ಚಿಗೆ ಕಾರ್ಯಕ್ರಮ ಕೊಡಿಸಿದ್ದಂದ್ರ ಅದು ನನ್ನ ಮುಖಾಂತರ ಹೆಚ್ಚಿಗೆ ಕಾರ್ಯಕ್ರಮ. ಅವಾಗ ಡಾಕ್ಟರ್ಕಿ ಒಳಗ ನಾವು ಹೇಳಿಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮದೊಳಗ ಅದ್ಭುತವಾಗಿ ಮಾತಾಡಿ ಇನ್ನೂ ಆ ಊರೊಳಗ ಅವ್ರದ್ದು ಇನ್ನೂ ಒಳಗ ಮಾತಾಡುವಂತ ಒಂದು ಸಂದರ್ಭ ಐತಿ. ಅದಕ್ಕ ಅವ್ರು ಇವಾಗ ನಿನ್ನೆ ದಿನ ನಿನ್ನೆ ದಿನಾನೇ ಕೇಳಿದ್ರು, ನಾಳೆ ಶ್ರಾವಣದ ಕಾರ್ಯಕ್ರಮ ಐತಿ, ಸಂಗೊಳ್ಳಿ ಮಹಾರಾಜರಿಗೆ ಮತ್ತು ಸೊನ್ಯಾಳ ಹನುಮಂತ ಗೌಡರಿಗೆ ನೀವು ಕಾರ್ಯಕ್ರಮ ಮುಗಿಸ್ಕೊಡ್ರಿ ಮಾಸ್ತರ್ ಅಂತೇಳಿ ನನಗೆ ಕೇಳಿದಾಗ ನನಗೆ ಬಹಳ ದುಃಖ ಅನಿಸ್ತು. ಯಾಕಂದ್ರೆ ಸೊನ್ಯಾಳ ಹನುಮಂತ ಗೌಡರ ಸ್ಥಿತಿ ಏನೈತಿ ಅಂತಕ್ಕಂಥದ್ದು ನನಗ್ ಗೊತ್ತಿತ್ತು, ಕರೆ ಅವ್ರಿಗೆ ಗೊತ್ತಿದ್ದಿಲ್ಲ.
ಇದ್ದಿದ್ದಿಲ್ಲ. ಅದಕ್ಕೆ ಇವತ್ತಿನ ದಿವಸ ಯಾಕಪ್ಪ ಅಂತ ಕೇಳಿದ್ರ, ನಾ ಇನ್ನೂ ಮಾತಾಡುವಂತ ಸಂದರ್ಭ ಬಹಳ ಅದಕ್ಕೆ ನನಗ ಆ ದುಃಖದ ಸನ್ನಿವೇಶದೊಳಗೆ ನನ್ನ ಮಾತು ಬರಂಗಿಲ್ಲ. ಅದಕ್ಕೆ ಎಲ್ಲರೂ ದಯವಿಟ್ಟು ಆ ಸೊನ್ಯಾಳ ಹನುಮಂತ ಗೌಡರು ನಮ್ಮ ಒಂದು ಪವಿತ್ರವಾಗಿರ್ತಕ್ಕಂಥ ಗಾಣಿಗರ ಸಮಾಜದಲ್ಲಿ ಹುಟ್ಟಿ ಹಾಲು ಮತದ ಕೀರ್ತಿಯನ್ನು ಮುಗಿಲೆತ್ತರಕ್ಕೆ ಮುಟ್ಟಿಸಿರ್ತಕ್ಕಂಥ ಹಾಲು ಮತದ ಕೀರ್ತಿಯನ್ನು ಹುಟ್ಟಿ ಏನ್ ಮೆರೆಸ್ಯಾರಲ್ಲ ಅವ್ರು ಇವತ್ತು ನಮ್ಮ ಹಾಲು ಮತದ ದೇವರನ್ನು ಹೆಗಲ ಮ್ಯಾಗ ಹೊತ್ತು ಮೆರೆಸ್ಯಾರ. ಸೊನ್ಯಾಳ ಹನುಮಂತ ಗೌಡ್ರು ನಾವ್ ಏನು ಕುಡಿಯವಲ್ಲ, ನಾವೆಲ್ಲರೂ ತಲೆ ಮ್ಯಾಗ ಇಟ್ಕೊಂಡು ಎಲ್ಲಾರು ಯಾಕಪ್ಪ ಅಂತ ಕೇಳಿದ್ರ, ಇವತ್ತ ಸೊನ್ಯಾಳ ಹನುಮಂತಗೌಡರು ಮನ್ತಾಂದವ್ರಿಗೆ ಒಂದು ದೊಡ್ಡ ಗುಡಿ ಕಟ್ಸುವಂತ ಶಕ್ತಿ ಅವ್ರಿಗೆ ಕೊಟ್ಟದ. ಖರೆ ಅವ್ರ ಮೇಲೆ ಅದನ್ನ ಬಿಡಬಾರ್ದು. ನಾವೆಲ್ಲಾರು ಏನು ಕೂಡ್ಯಾವಲ್ಲ ಅವ್ರ ಮ್ಯಾಲ ನಮ್ಮ ಪ್ರೀತಿ ವಿಶ್ವಾಸ ಇತ್ತು ಅಂದ್ರ ನಮ್ಮದು ಒಂದೊಂದೇ ರೂಪಾಯಿ ಯಾಕೆ ಹೋಗಿ ಹೋಗಿ ಮುಟ್ಟಲ್ದಕ್ಕ ಆ ದೇವಸ್ಥಾನಕ್ಕೆ ಹೋಗಿ ಮುಟ್ಲಿ ಅಂತಕ್ಕಂತ ಉದ್ದೇಶ ಇಟ್ಕೊಂಡು ಈಗ ಯಾರಾದ್ರೂ ಹಿರಿಯರಿದ್ರ ಒಬ್ರು ಅವ್ರ ಜೋಡಿ ಈ ಕೂಡಿರ್ತಕ್ಕಂತ ಹಿರಿಯರೊಳಗ ಈ ರೊಕ್ಕ ಸಂಗ್ರಹ ಮಾಡ್ಕೇಶಿಂದ ಗುಡಿ ಕಟ್ಟಿಸ್ರಿ. ಯಾಕಂದ್ರ ಅವ್ರು ಗುಡಿ ಕಟ್ಟಿಸಿ ಮನೆಯವ್ರಿಗೆ ಅಷ್ಟೇ ಸೀಮಿತ ಆಗಬಾರ್ದು. ನಾವು ಸೊನ್ಯಾಳೂರಿಗೆ ಬಂದ್ರ ಆ ಹನುಮಂತ ಗೌಡರು ದೇವಸ್ಥಾನಕ್ಕೆ ಬಂದು ಹೋಗುವಂತದ್ದು ನಮ್ಮದೇ ಅಂತಕ್ಕಂಥದ್ದು ಉಳಿಬೇಕಾಗಿತ್ತು ಅಂದ್ರ ಒಂದ್ ರೂಪಾಯಿ ಅದಕ್ಕೆ ನಮ್ಮದು ಕೂಡ್ಬೇಕಾಗ್ಯದ. ಅದಕ್ಕೆ ಇವತ್ತಿನ ದಿವಸ ಈ ಸಭಾದೊಳಗ ನನ್ನಿಂದ ಒಂದು ಸಾವಿರದ ಒಂದು ರೂಪಾಯಿ ಹನುಮಂತಗೌಡರ ದೇವಸ್ಥಾನಕ್ಕೆ ಕೊಡುಗೆ ಕೊಡೋದ. ಯಾರಾದ್ರೂ ಕೊಡೋರಿದ್ರೆ ಯಾರು ತಪ್ಪು ತಿಳ್ಕೊಬೇಡ್ರಿ. ತಮ್ಗೆ ಎಷ್ಟೆಷ್ಟು ನೀಗ್ತದ ಒಂದೊಂದ್ ರೂಪಾಯಿ ನೀಗಿದ್ರು ಒಂದೊಂದ್ ರೂಪಾಯಿ ಆಗಲಿ ಅಂತ ಕೊಡೋದಕ್ಕೆ. ಆದ್ರೆ ದಯವಿಟ್ಟು ನಮ್ಮದ್ರ ಕೂಡ್ಲಿ ಅಂತಕ್ಕಂಥ ಮಾತನ್ನ ಹೇಳಿ ಇವತ್ತಿನ ದಿವಸ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲಾ ಗುರು ಹಿರಿಯರಿಗೆ ಒಂದಿಷ್ಟು ನನಗೆ ಮಾತಾಡ್ಲಿಕ್ಕೆ, ಯಾಕಂದ್ರೆ ಶಬ್ದಗಳನ್ನೇ ನನಗೆ ಹೊಳೆಯಲ್ದಾಗ್ಯದ. ಅದಕ್ಕೆ ತಾವೆಲ್ಲರೂ ಅದನ್ನ ಭಾವಿಸಿ ತನ್ನ ನನ್ನ ತಮ್ಮ ಮನೆಯ ಮಗ ಎಂದು ಭಾವಿಸಿ ತಿಳ್ಕೊಬೇಕಂತಕ್ಕಂಥ ಮಾತನ್ನ ಹೇಳಿ ಒಂದು ಸಾವಿರದ ಒಂದು ರೂಪಾಯಿ ಹಿರಿಯರಾಗಿರ್ತಕ್ಕಂಥವ್ರು ಯಾರಾದ್ರೂ ಕಮಿಟಿಯವರು ಬಂದು ಯಾರೋ ಸಂಗ್ರಹ ಮಾಡ್ಕೋರಿ, ಯಾಕಂದ್ರ ಆ ದೇವಸ್ಥಾನಕ್ಕಾಗಿ ಹೋಗಿ ಮುಟ್ಲಿ ಅಂತಕ್ಕಂಥ ಮಾತನ್ನ ಹೇಳಿ ಆ ಏನೋ ಈ ಹನುಮಂತಗೌಡದ ಒಂದು ದೇವಸ್ಥಾನದ ಒಂದು ನಡೀಲಿ ಆ ಕಾರ್ಯಕ್ರಮ ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಭಕ್ತಿಪೂರ್ವಕವಾಗಿ ಐದುನೂರ ಒಂದು ರೂಪಾಯಿ ಕಲಕಾಣಿಕೆ ಕೊಟ್ಟಿರ್ತಾರೆ. ಪುಣ್ಯಾತ್ಮರಿಗೆ ಭಗವಂತ ಐಶ್ವರ್ಯ ಸುಖ ಸಂಪತ್ತು ಸಮೃದ್ಧಿಯನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ಆ ಭಗವಂತನಲ್ಲಿ ಬಯಸುತ್ತಾ ಕೊಟ್ಟಿರ್ತಕ್ಕಂಥ ಹಣವನ್ನು ನಾನು ಸ್ವೀಕಾರ ಮಾಡ್ತಾ ಇದ್ದೀನಿ.